ಇರೋಣೋನವರಾ ಇದು ಏಂದ್ರ ಅದಕ್ಕೆ ಇರೋದು ಮಾತ್ರ ಹೋಗೋಣ ಕಡುಪಾ ಕಂಜಲ ಇದೆ ಏನನ್ನ ಇಲ್ಲಿ 80 20 60 ನೆ ಬಟ್ಕೊನೆ ತಿಸ್ಕೊನೆ ಒಂದು ಬಟ್ಸೆ ಮಚಾ ತರೆ ಇಕ್ಕಾ ಹಾ ಓಕೆ ನಾದ್ರು ಬಿಡ್ನೇ ಇಕ್ಕಾ ಮಂತ್ರದಿಂದನಾ ಕದ ಹೋಗೋವಾಗಲೇ చేತ ಯಾರು ಬಟ್ ಯಾರು ಎಲ್ಲ ಮಗಸ್ ಬೋಮಡ ಮುಂದೆ ಬಂದೆ ಮಂಜಾ

చిన్న ప్రభుత్వము పరీ పరీగ్ ಬಾಲಂತಾ ಏನೇ 1200 ಬಾಲಂತಾ ಬಕ್ಕಲ ಬಡತನ ಐತೆ ಆ ಏ ಬೇರೆ ಒಂದು ಮಾಡಿ ಏಕಂತ ಮಾಡಿ 1200 ಬಾಲಂತಾ ಕೊಕ್ಕರ ಉಣುಕೊಂಡರು ಬಲ್ಸುカップ ಕುಡ್ಕೊ ಜಾಲಿ ಆ ಆsta ಇರಿಗೆ ಮಂಡಲಕ್ಕೆ ಏಕಮನ್ನ ಪర్చಮ್ಮ ಸಿವಿ ಬೇಕಂತ ಕೋಲಲ சும கொஞ்சமந்த yeah. Oh yeah. சவுண்ட் பைட் பாலச்சந்திரன் இருபத்து இரண்டு